ಜೀವಿಗಳೇ, ಶ್ರೀರಾಮ ಮಂದಿರದಲ್ಲಿ ಗದ್ದಲ ನೋಡ್ರಿ, ಅದರ ಅಲ್ಲಿ ಸುತ್ತಮುತ್ತ ಜಾಗದಾಗಿದೆ ಎಲ್ಲ. ಜೀವಿಗಳೇ ನಮಸ್ಕಾರ ರೀ, ಬುದ್ಧಿವಂತ ಜೀವಿಗಳೇ. ಇವತ್ತು ನಾವು ಅಯೋಧ್ಯಕ್ಕ ದರ್ಶನ ಹೊಂಟಿವಿ. ನಾವು ಔಟ್ಫಿಟ್ ನೋಡ್ರಿ, ನಮ್ದು ಕಾಣಲ್ಲ ಅಲ್ಲಿ ಹೊರಗೆ ತೋರ್ಸ್ರಿ ಅವ್ರಿಗೆ ಔಟ್ಫಿಟ್. ನಮ್ದು ಇರೋದ್ರಿ ಇವತ್ತು. ಗೋರೆ ಗೋರೆ ಸಪ್ನೆ ಅದು ನಡ್ರಿ ಹೋಗಮ್, ಸಾಕು, ಟೈಮ್ ಆಗಿದೆ. ಏನಂತೀರಿ ಪ್ರಮೋದ್ ಅವ್ರೆ? ಜೈ ಶ್ರೀರಾಮ್, ಜೈ ಶ್ರೀರಾಮ್. ಚಲೋ ಗೈಸ್. ಜೀವಿಗಳೇ ನೋಡ್ಬೋದು, ಸಿಕ್ಕಾಪಟ್ಟೆ ರಶ್ ಅದ್ರಿ. ರಶ್ ಅಂತ ಏನ್ ಹೇಳಬೇಡ್ರಿ, ಆ ನಮೂನಿ ರಶ್. ಚಲೋ, ಜೈ ಶ್ರೀರಾಮ್ ಅನ್ಕೊಂಡ್ ನಾವು ಈಗ ದರ್ಶನ ಮಾಡಕತ್ ಹೊಂಟೀವಿ. ಈಗ ಅದು ಹಣೆ ಮ್ಯಾಗೇನ್ರಿ, ಹಣೆ ಮ್ಯಾಗ ಹಚ್ಕೊಳ್ಳೋದು ಎಲ್ಲಾದ್ರೂ ನಡ್ರಿ, ಹಚ್ಕೊಳ್ಳೋಣ ಮತ್ತೆ.
ಇಲ್ಲಿ ಹಚ್ತಾರ.
ಚಲೋ, ಜೈ ಶ್ರೀರಾಮ್ ಅನ್ಕೊಂಡ್ ನಾ ಟೀಕಾ ಹಚ್ಕೊಳಕ್ ಹೊಂಟೀವ್ರಿ. ಈಗ ಎಳ್ಸಲೇ ರೀ ಇಲ್ಲಿ ಏನೋ ಭಾಳ ರಶ್ ಅದ. ಜೈ ಶ್ರೀರಾಮಚಂದ್ರ ಕಿ ಜೈ. ಮಾಡ್ರಿ, ವಿಡಿಯೋ ಮಾಡ್ರಿ.
जय श्री राम,
ಜೈ ಶ್ರೀರಾಮ್. ಏ ಇತ್ನಾ ಬಡ ನಹೀ ಆತಾ ಕ್ಯಾ?
ज्यादा बड़ा होगा तो पसीने से खराब हो जाएगा जल्दी,
ಐಸಾ ಕ್ಯಾ?
और छोटे में थोड़ा पसीना कम आता है।
ಹಚ್ಕೋರಿ ನೀವು.
समझ में कुछ नहीं आ रहा था यार, लग रहा है।
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸಂಜೆಗೆ ಬುಕ್ ಆಗ್ಯದ್ರಿ ಟಿಕೆಟ್, VIP ticket ಆಯ್ತು ಮಾಡ್ಯಾರಿ ಪ್ರಮೋದ್ ಅವರು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅಂದ್ರೆ ಈಗೂ ದರ್ಶನ ಮಾಡಕ್ ಹೊಂಟಿವ್ ನಾವು ಆಕ್ಚುಲಿ. ಅಂದ್ರ ಮುಂಜಾನೆ ಮಾಡ್ಬೇಕಲ್ಲ ಅದಕ್ಕೆ. ನೋಡ್ರಿ ಜನ, ನೋಡ್ರಿ ಜನಸಾಗರ, ಜನವೇ ಜನಾರ್ದನ. ನಡ್ರಿ ಹೋಗೋಣ. ಮಳೆ ಹತ್ಕೊಂಡ್ ಕೂತ್ಬಿಟ್ಟದ್ರಿ ಮುಂಜಾನೆ. ಇದು ಸಿಕ್ಕಾಪಟ್ಟೆ ಬಿಸಿಲು ಇರ್ತೈತೆ ಆಕ್ಚುಲಿ, ಮಳೆ ಬರತ್ತ ಸಿಕ್ಕಾಪಟ್ಟೆ. ನಡ್ರಿ. ನಾ ಇವತ್ತ ಸನ್ಸ್ಕ್ರೀನ್ ಹಚ್ಕೊಂಡಿನಿ, ಮುದ್ದವಲ್ಲೇ ಮಳೆ ಬರತ್ತ ಇಲ್ಲಿ ಸಿಕ್ಕಾಪಟ್ಟೆ. ಡೈಲಿ ಇದು ಇರ್ತದತ್ರಿ. ನೋಡ್ರಿ ಇಲ್ಲ, ಜೈ ಶ್ರೀರಾಮ್. ನೋಡಾಕತ್ತೀರಿ, ರಾಮ ಮಂದಿರ ಬಂತು ಫೈನಲಿ. ಆದ್ರ ಕ್ಯಾಮ್ರಾ ಅಲಾವ್ ಇಲ್ಲತ್ರಿ, ಏನ್ ಮಾಡೋದು? ಶಾರ್ಟ್ಸ್ದಾಗ ಬರ್ತ ಬಿಡ್ರಿ.
ರಾಮಲಲ್ಲನ ದರ್ಶನ ಮಾಡ್ಕೊರಿ ಜೀವಿಗಳೇ. ಒಳಗೆ ಅಲವಿಲ್ಲತ್ರಿ ಕ್ಯಾಮ್ರಾ, ಸೊ ಇಲ್ಲ. ಜೈ ಶ್ರೀರಾಮ್. ರಾಮ ಮಂದಿರದಲ್ಲಿ ದರ್ಶನ ಆಗಕತ್ತದ್ರಿ ಈಗ ನಮಗ. ಒಳಗ್ ಹೋಗ್ಬೇಕ್ರಿ, ಇಲ್ಲೇ ಇಟ್ಟು ಹೋಗ್ಬೇಕತ್ತ ಕ್ಯಾಮ್ರಾ. ಚಲೋ ಗೈಸ್, ನೋಡಮ್. ನಾ ಎಕ್ಸೆಪ್ಟೇಷನ್ ಇಟ್ಕೊಂಡ್ ಬಂದಿದ್ದೆ ಬೇರೆ, ಇಲ್ಲಿ ಮಳೆ ಸಿಕ್ಕಾಪಟ್ಟೆ ಹೊಡೆದ ಹೊಡೆ ಸಾಕ್ ಮಾಡತ್ತದ್ರಿ. ವಿಡಿಯೋ ಚಲೋ ಮಾಡ್ಬೇಕಂದ್ರ ನಾ ಶಿವ ಬರ್ರಿ ನೋಡಮ್ ಬರ್ರಿ. ಹಾಗೆ ಹಾಗೆ ಕ್ಯಾ ಹೋತಾ ಹೈ. ಎಲ್ಲಿ ಹೋದ್ರಿ? ಇಲ್ಲಿ ಹೊಂಟೇವ್ರಿ ಲಾಕರ್ದಾಗ ಎಲ್ಲ ಇಡ್ಲಿಕ್ಕೆ ಸಾಮಾನು ಅದು. ಇಲ್ಲೆಲ್ಲ ಸಾಮಾನ್ ಇಟ್ಟು ಹೋಗಕತ್ತೀವ್ರಿ ಈಗ. ಸಾಮಾನ್ ಇಟ್ಟು ಮತ್ತೆ ಮುಂದೆ ನೋಡ್ಬೇಕ್ರಿ. ಅಂದ್ರೆ ಇವೆಲ್ಲ ಮೊಬೈಲ್ ಅದ ಇಲ್ಲೇ ಇಟ್ಟು ಹೊಂಟೇವಿ ಈಗ. ಜೀವಿಗಳೇ, ನಾವೀಗ ದರ್ಶನ ಮಾಡಿ ಪ್ರಸಾದ್ ತೊಗೊಂಡ್ ಹೊಂಟೀವ್ರಿ. ಪ್ರಸಾದ್ ತೊಗೊಂಡು ಅಂದ್ರ ಇಲ್ಲಿ ಯಾವ್ ನೋಡ್ರಿ, ಇದು ಕೊಟ್ಟದ ಚಲೋ ಮಸ್ತ್ ಅದ, ತಿಂದ್ರ ಪಾವನ. ನೋಡಮ್ ನಡ್ರಿ ಮುಂದೆ ಏನೇನದ. ಆದ್ರೆ ಇಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡ್ದಲ್ಲ, ಅದಕ್ಕ ಕ್ಯಾಮ್ರಾ ಅದು ಅಲವ್ ಇಲ್ರಿ ಒಳಗ. ರಾಮನ್ ದರ್ಶನ ತೊಗೊಂಡ್ ನಾವ್ ಮುಂದಕ್ಕೆ ಹೊಂಟೇವ್ರಿ. ಚಲೋ, ಜೈ ಶ್ರೀರಾಮ್. ಶಿವಗಳೇ, ನಾವೀಗ ದರ್ಶನ ಮಾಡ್ಕೊಂಡ್ ಬಂದು ಪ್ರಸಾದವನ್ನ ಸ್ವೀಕಾರ ಮಾಡಕತ್ತೀವಿ. ಅದ್ರಾಗ ಮಳಿ ಚಿಟಿ ಚಿಟಿ ಭಾಳ ಹತ್ತದ್ರಿ ಇಲ್ಲಿ. ನಡ್ರಿ ಹೋಗಮ್, ತಿನ್ನೊಮ್ ತಿನ್ನೊಮ್ ನಡ್ರಿ, ಎಲ್ಲ ಮುಂದೆ ಹೋಗಮ್ ನಡ್ರಿ. ನೋಡ್ರಿ ಇಲ್ಲಿ ಪ್ರಸಾದ ಸ್ವೀಕಾರ ಮಾಡುವ ಸ್ಥಳ. ಮಳಿ ಸಿಕ್ಕಾಪಟ್ಟೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಈಗ ಸಿಕ್ಕಾಪಟ್ಟೆ ಹಸುವಾಗ್ಯದ್ರಿ, ಅದಕ್ಕ ಈಗ ಎಲ್ಲಿ ಹೊಂಟಿವ್ ಅಂದ್ರ ಬ್ಯಾರೆ ಒಂದು ನಾಷ್ಟಾ ಸೆಂಟರ್ ಹೊಂಟಿವ್ರಿ. ಹಂಗ ಇನ್ನೊಂದು ದೇವಸ್ಥಾನ ಅದ್ರಿ, ಆ ದೇವಸ್ಥಾನ ಸುತ್ತಾಡಮ್ರಿ. ನಮ್ಮ ಹಣೆ ಬಾರಿ ಹೆಂಗಂದ್ರ ಊಟ ಮಾಡಿ ನಿಮ್ಗೆ ತೋರ್ಸೋದದ್ರಿ, ಯಾಕಂದ್ರ ನೆನಪು ಬರ್ಲಿಲ್ಲ ಅವಾಗ ವಿಡಿಯೋ ಮಾಡಕ. ಈಗೆಲ್ಲ ಮುಗ್ದದ್ರಿ, ಆದ್ರೂ ಮುಂದಾಗ್ಯದ್ರಿ, ಆರಾಮಾಗಿ ಹೋಗ್ಬರ್ರಿ. ನಾ ಈಗ ಯಾವ್ದು ನೆಕ್ಸ್ಟ್ ವಿಡಿಯೋ ಹನುಮಾನ್ ಗಡಿ.
ಹನುಮಾನ್ ಗಡಿ. ಹಾ, ಹನುಮಾನ್ ಗಡಿ.
ನೆಕ್ಸ್ಟ್ ಹನುಮಾನ್ ಗಡಿ ಹೋಗ್ಬೇಕ್ರಿ. ಹನುಮಾನ್ ಗಡಿ ಅಂತ, ಹನುಮಾನ್ ಗಡಿ ಅಲ್ಲ
ಹನುಮಪ್ಪಂದ ಪಟ್ಟಾಭಿಷೇಕ ಆಗಿತ್ತು
ಇಲ್ಲೇ ಆಗೈತಿ. ಯಾವ ಪಟ್ಟ?
ಅವಾಗ. ಗದಾ ಇಲ್ಲಿ ವಾಸಸ್ಥಾನ, ಒಂದು ಗದಾ ಇಲ್ಲಿ ಇಟ್ಟಿದ್ದ ಅಂತಂದು ಒಂದು ನಂಬಿಕೆ.
ನೋಡಮ್ ಬರ್ರಿ ಆ ನಂಬಿಕೆ. ಎಟ್ರಿ 400 ರೂಪಾಯಿ ಬಿಲ್ ಒಂದ್ಸಲ ಊಟ ಮಾಡಿದ್ರ ಏನ್ ಮಾಡಕ್ಕಾಗಲ್ಲ. ಜೀವಿಗಳೇ, ಮಳಿ ಸಿಕ್ಕಾಪಟ್ಟೆ ಬರಾಕತ್ತದ್ರಿ ಇಲ್ಲಿ, ಹೊಡೆದೇ ಹೊಡ್ಲಿ ಆಗ ಇದ್ರು. ಆದ್ರೂ ಹೊಂಟಿವ್ ನಾವ್ ಈಗ ದರ್ಶನ ಮಾಡಕ್, ಹನುಮಂತನ ದರ್ಶನ ಮಾಡಕ್ ಹೊಂಟಿವ್ರಿ ಈಗ. ನಡ್ರಿ ಹೋಗಮ್. ಜೈ ಶ್ರೀರಾಮ್. ನೋಡ್ಬೋದು ಪಾನಿ ಪಾನಿ ಹೋಗ ಇಲ್ಲಿ ಅಂತೂ ಫುಲ್ ಪಾನಿ.
ದರ್ಶನ ಆಗಲ್ಲಣ್ಣ ಇದ್ರಾಗ.
ಯಾವ ಹೂವ ಸತ್ಯನ. ಸಂಜೆಗ್ ಬರಾಮ, ಸಂಜೆಗ್ ಬರಾಮ್ರಿ.
ಸಂಜೆಗ್ ಬಂದ್ರೆ ಇನ್ನೂ ಗದ್ದಲ ಇರ್ತದ.
ಮತ್ತೆ ಹ್ಯಾಂಗ ಮಾಡೋದು ಈಗ?
ಈಗ ಇಲ್ಲಿಂದ ವಿಡಿಯೋ ತಗೋರಿ, ಬ್ಯಾಕ್ ಗೇಟ್ ಇಂದ ಆಚೆ ಹೋಗೋಣ.
ಬ್ಯಾಗ್ ಗೇಟಿಂದ ಹೆಂಗ್ ಗೊತ್ತಿರಿ? ದರ್ಶನ ಮುಂದಿನ ಆಗ್ಬೇಕಲ್ಲ.
ಹಾ.
ಯಪ್ಪೋ, ನಾವಲ್ಲೇ ನಾವಲ್ಲೇ ಅಪ್ಪ, ನಾವಲ್ಲೇ. ನೋಡ್ರಿ ಜನ ಸಾಮಾನ್ಯ ಜೀವಿಗಳೇ, ನಾವು ಈಗ ಲಕ್ಷ್ಮಣ್ ಅಣ್ಣ ಅಂತ ಅದಾರ್ರಿ, ಅವ್ರ ಹೆಸರಲ್ಲೇ ಪೇಡ ಹಂಚಾಕತ್ತೀವ್ರಿ ಇಲ್ಲಿ. ಅವ್ರ ಬರ್ಡೇ ಅದಂತ ಅವ್ರ ರೊಕ್ಕ ಕಾಯಿಸಿದ್ರು, ಹಂಗಾದ್ರ ಜೋಡಿ ಇವತ್ತ ರೊಕ್ಕ ಹಂಚಾಕತ್ತೀವ್ರಿ. ಇಲ್ಲಿ ಸ್ವಲ್ಪ ಮನ್ನತ್ ಮಾಡಿದ್ರು, ಗಲ್ಲದ ಹಾಕಂದಿದ್ರು, ಆದ್ರ ಅದ್ ನನಗೆ ಸರಿ ಅನಿಸ್ಲಿಲ್ಲ, ಅದಕ್ಕೆ ಇಲ್ಲೇ ಕೊಡಾಕತ್ತೀನಿ ಎಲ್ಲ ರೊಕ್ಕ. ಚಲೋ ವಿಡಿಯೋ ಮಾಡ್ರಿ. ಹನುಮಂತನ ದರ್ಶನ ಮಾಡೋಣ ಬರ್ರಿ. ಈಗ ನಮ್ದು ಅವತಾರ ನೋಡ್ರಿ ಹೆಂಗಾಗ್ಯದ, ಕಾಣಲ್ರಿ, ಫುಲ್ ಇದಾಗ್ಯದ, ಕಾಣಲ್ರಿ ಏನೋ. ಬರ್ತಿಲ್ರಿ, ಅಲ್ಲೇ ಹೋಗ್ಬೇಕು. ಅದು ಕ್ಲಿಪ್ ತೋರಿ. ಜೈ ಶ್ರೀರಾಮ್. ವಿವೋ ಬರ್ಲಾಗ್ಯದ್ರಿ, ಆದ್ರೆ ಇನ್ನೊಂದು ಐಫೋನ್ದಾಗ ತಗೊಂಡಿದ. ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿಕೊಂಡು ನಾವು ನೋಡ್ರಿ ಎಂತ ತಗೊಂಡ್ ಬಂದೇವಿ. ಈಗ ನಮ್ಮ ರೂಮಿಗೆ ಹೊಂಟೇವಿ ಈಗ. ಚಲೋ ಜೈ ಶ್ರೀರಾಮ್ ಅನ್ಕೊಂಡು ಫುಲ್ ಸಿಕ್ಕಾಪಟ್ಟೆ ಮಳಿ ಬರತ್ತದ್ರಿಪ್ಪ ಇಲ್ಲಿ. ಇಲ್ಲೇ ರೀ, ಇಲ್ಲೇ ಇದೇ ನಮ್ಮ ರೂಮ್, ಇಲ್ಲೇ ಇರ್ತೇವೆ ನೋಡ್ರಿ. ಜೈ ಶ್ರೀರಾಮ್. ಹಂಗಿದ್ರೆ ಲುಂಗಿ ಕಂಟ್ರೋಲ್ ಆಗತ್ತಿಲ್ರಿಪ್ಪ, ಸಾಕಾಗಿದ್ರಿ ಅದು ಲುಂಗಿ ಹಾಕೊಂಡು ಹಾಕೊಂಡು. ಏನಂತೀರಿ ಪ್ರಮೋದ್ ಅವ್ರೆ?
CM bro, Jai Shriram.
ಜೈ ಶ್ರೀರಾಮ್. ಚಲೋ ಗೈಸ್, ಮ್ಯಾಲ 3 ಮೆಟ್ಲು ಹತ್ಕೊಂಡು ಹೋಗ್ಬೇಕು ನಾವು, ಅಟ್ಟು ದೂರ ಅದ. ನಾ ಕಾಣ್ಸಲ್ಗೇನ್ರಿ ಅದ್ರೊಳಗೆ. ನಾವ್ ರೂಮ್ ನೋಡ್ತೀರಾ? ತೋರಿಸ್ತೀನಿ ಬರ್ರಿ. ಚಲೋ ಗೈಸ್, ಕಟ್ರಿ. ಜೀವಿಗಳೇ, ನಾವ್ ಇಟ್ಟತನ ರೆಸ್ಟ್ ಮಾಡಿದ್ದೈತು. ನಮ್ ರೂಮ್ ನೋಡ್ರಿ ಹೆಂಗದ ಹಣೆ ಬರ. ಈಗ ಒಂದು ಬೇರೆ ಕೆಲ್ಸಕ್ಕೆ ಹೊಂಟೇವಿ. ಏನಪ್ಪಾ ಅಂತಂದ್ರೆ ನಮ್ದು 100K celebration ಒಂದ್ ಸ್ವಲ್ಪ ಏನೋ ಸಣ್ಣದ್ ಚಿಕ್ಕದಾಗಿ. ಏನಂತೀರಾ?
ಜೈ ಶ್ರೀರಾಮ್.
ಇತ್ನಾ ही बोलना चाहते हो? आपको हिंदी आता है?
ಇವತ್ತು हाँ हिंदी आता है।
आपको हिंदी आता है?
आज 100K followers हो गया, बहुत अच्छा सेलिब्रेशन करना।
हाँ। ಅಚ್ಚಾ ಬೋಲೆ ತೋ ನಮ್ಮಿಂದ ಏನಾತ ಸ್ವಲ್ಪ ತಿನ್ನಾಕ ಕೊಡಮ್ರಿ ಬಡವ್ರಿಗೆ ಅಷ್ಟೇ. ನಾವು ಬಡವ್ರಿ ಅದೀವಿ, ಆದ್ರೂ ಒಂದು ಈ ಬಡವನಿಂದ ಮತ್ತೊಬ್ಬ ಬಡವನಿಗೆ ಸಹಾಯ, ನಮ್ಮ ಬಂಧುಗಳಿಗೆ.
ಬಡವರಿಗೆ ಒಂದ್ ಸ್ವಲ್ಪ ಸಹಾಯ ಮಾಡು, ಸಹಾಯ.
ಜೈ ಶ್ರೀರಾಮ್. ನಡ್ರಿ ಜೀವಿಗಳ, ಊಟ ಮಾಡಕ್ ಬಂದೇವಿ ಈಗ. ಎಲ್ಲ ಪ್ಲಾನ್ ಎಲ್ಲ ಕ್ಯಾನ್ಸಲ್ ಐತಿ. ಏನಪ್ಪಾ ಕ್ಯಾನ್ಸಲ್ ಆಗಿದೆ ಅಂದ್ರೆ ಸ್ವಲ್ಪ ಅದು ಏನ್ ಮಾಡ್ತೀವಿ ಅಂದಿದೇವಲ್ಲ, ಅದೇ ಬಿಜಾಪುರದಾಗ ಮಾಡ್ಬೇಕನ್ನೋದು ಅದ್ರ ಅಷ್ಟೇ. ಜೈ ಶ್ರೀರಾಮ್. ಇಲ್ಲಿ ಏನ್ರ ಊಟ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದ್ರಿ ಊಟಕ್ಕೆ. ಯಾಕಂದ್ರೆ ತಿಂದಿ ಸರ್ತಕ 500, 700, 800. ಏನ್ ಮಾಡೋದು? ಬರೇ ಅವ್ ಪಾಪಡಿ ತಿಂದ್ರೆ 200-200 ರೂಪಾಯಿ ಬಿಲ್ ಮಾಡ್ತಾರೆ ಕಾಕಾಗಳು. ಜೈ ಶ್ರೀರಾಮ್.
जय Shri Ram.
क्या बोलते हो उल्टी में?
UP to Mumbai welcome.
Welcome. Discount कर देंगे भाई आप.
Discount करेंगे जो इस फोटो को वीडियो को लेकर आएगा, 10% डिस्काउंट।
ಈಗ ನಾವು ತಿನ್ನಾಕತ್ತೀವ್ರಿ. ಈಗ ವಡಾಪಾವ್ ತಿಂದೀವಿ, ಮತ್ತ್ ಪಾವ್ ಭಾಜಿ ತಿನ್ನಾಕತ್ತೀವಿ. ಯಾಕಂದ್ರೆ ಟೇಸ್ಟ್ ಬರ್ಲಾಗ್ಯದೇನು.
ಬರ್ರಿ ವಡಾಪಾವ್ ತಿನ್ನೋಣ.
ವಡಾಪಾವ್ ಅಲ್ರಿ, ಪಾವ್ ಭಾಜಿ ಅದು.
ಪಾವ್ ಭಾಜಿ ಸಾರಿ.
ಮರ್ತು ಬಿಟ್ಟಾರ ಅವ್ರು ಇವತ್ತು. ಕಾಲೇಜ್ ಹೋಗಿಲ್ಲ ನೋಡ್ರಿ ಅವ್ರು. ಜೀವಿಗಳೇ, ಶ್ರೀರಾಮ ಮಂದಿರದಲ್ಲಿ ಗದ್ದಲ ನೋಡ್ರಿ. ಅದರ ಅಲ್ಲಿ ಸುತ್ತಮುತ್ತ ಜಾಗದಾಗಿದೆ ಎಲ್ಲ. ಹೋಗಕ್ ಜಾಗ ಇಲ್ರಿ ನಮ್ಮ ಹಣೆ ಬರ್ಕಿಲ್ಲಿ, ಒಟ್ಟು ಗರ್ದೆ ಅದ್ರಿ. ಚಲೋ, ಜೈ ಶ್ರೀರಾಮ್. ಜೀವಿಗಳೇ, ಇನ್ನೊಂದ್ಸಲ ರಾಮನ ದರ್ಶನ ಮಾಡಕ ನಾವು ಹೊಂಟೇವ್ರಿ ಈಗ. VIP ticket ಮಾಡಿದ್ರು ಅವರು, ಪ್ರಮೋದ್ ಅವರು, ಅವ್ರ ಜೋಡಿ ಹೊಂಟೇವ್ ನೋಡ್ರಿ ಈಗ. ಚಲೋ ದೇಕಂಗೆ. ಇದು VIPಗಳಿಗೆ ಎಂಟ್ರಿ ರೀ. ಅಂದ್ರ VIP ಅಂದ್ರೆ ಏನ್ ಹೇಳ್ಬೇಕ್ರಿ ಈಗ? VIP ಅಂದ್ರೆ ಏನ್ರಿ?
ಹಾಂ,
VIP ಅಂದ್ರೆ ಏನ್?
VIP.
V ಅಂದ್ರ ವೆಟರ್ನರಿ, I ಅಂದ್ರ ಇಂಪಾರ್ಟೆಂಟ್, P ಅಂದ್ರ Public.
VI. First VPI ಹೇಳ್ರಿ ನೀವು, VIP ಹೇಳ್ರಿ.
veterinary ಗೊತ್ತಿಲ್ರಿ. VIP ಅಂದ್ರೆ ನನಗೇನು ಗೊತ್ತಿರುತ್ತೆ, ಮೊದಲೇ ಅನ್ಪಡ. ಚಲೋ, ಜೈ ಶ್ರೀರಾಮ್. VIP entry cancel ಆಯ್ತು, ಆಧಾರ್ ಕಾರ್ಡ್ ಇಲ್ಲ. ಯಾಕೆ ಇಟ್ಕೊಂಡಿಲ್ರಿ? ಆಧಾರ್ ಕಾರ್ಡ್ ಇಟ್ಕೋಬೇಕು ನಾವು ಭಾರತೀಯರಂತ. ಹೆಂಗ್ ಕೊನೆ ಹಿಡಿಬೇಕು ಮತ್ತು ಹೆಂಗ್ರಿ?
ಬರ್ರಿ ಬರ್ರಿ, ವ್ಯವಸ್ಥೆ ಮಾಡೋಣ.
ಈಗ ಅದೇ ಆಧಾರ್ ಕಾರ್ಡ್ ತಗೊಳಕ್ ಹೊಂಟೇವ್ ನೋಡ್ರಿ. ಚಲೋ ಗೈಸ್, ದರ್ಶನ ತಗೋಬೇಕಂದ್ರೆ ಏನೇನ್ ಮಾಡ್ಬೇಕ್ರಿ? ಒಂದ್ ಆಧಾರ್ ಕಾರ್ಡ್ ಸಲಕ್ ಇಟ್ಟೆಲ್ಲ ತಿರುಗಾಡೋದ್ ನಡ್ದದ ಫುಲ್. ನೋಡಮ್ ನೋಡ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹೆಂಗದ ನೋಡ್ರಿ ಜನಸಾಗರ. ಜನರಲ್ಲಿ ನಾವು ಕಳೆದಿರುವೆವು ಈಗ. ಇಲ್ಲದಾವ ನೋಡ್ರಿ ಎಕ್ಸೆಪ್ಟೇಷನ್ಸ್. ಹಾ, ತಿರ್ಗಾಡ್ಕೊಂಡ್ ಹೊಂಟೇವಿ ಜೀವಿಗಳೇ. ಮತ್ ಸಿಗಮ್ರಿ, ದರ್ಶನ ಮಾಡಕ್ ಹೊಂಟೇವಿ ಈಗ. ಎಲ್ಲ ಆಗ್ಯದ್ರಿ. ಇಲ್ಲಿ ಸಾಮಾನ್ ಸಬ್ಮಿಟ್ ಮಾಡಮ್ ಬರ್ರಿ. ದರ್ಶನ ಅಂತೂ ಐತ್ರಿ ಜೀವಿಗಳೇ, ನಮ್ ಸಾಮಾನ್ ತಗೊಂಡ್ ಹೊಂಟೇವಿ ಈಗ. ಇವರು ಏನ್ರಿ ನಿಮ್ಮ ಹೆಸರು? ನಿಮ್ಮ ನಾಮಧೇಯ?
ठीक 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 है, ಪ್ರಮೋದ್.
ಪ್ರಮೋದ್ ಅವರು ಹೊಂಟಾರ್ರಿ ಈಗ ಬಿಟ್ಟು. ನಾಳೆ ಕಾಲೇಜ್ ಹತ್ರ ಅವರಿಗೆ. ಸೊ ಕಳ್ಸಂಬ್ರಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೀವಿಗಳೇ ನೋಡ್ಬೋದು, ಒಂದು ವಿಡಿಯೋ ಎಡಿಟ್ ಮಾಡಿ ಹಾಕಿನಿ. ಈಗ 10:30 ಆಗ್ಯದ. ಈಗ ಹಸುವಾಗ್ಯದ ಸಿಕ್ಕಾಪಟ್ಟೆ. ಊಟ ಮಾಡಮ್ ನೋಡ್ರಿ. ರಾತ್ರಿ 10:30ಗೆ ಟೈಮ್. ಈಗ ಊಟ ಸಿಗ್ತದಿಲ್ಲ ಅನ್ನೋದು ಗ್ಯಾರಂಟಿ ಇಲ್ರಿ. ಊಟ ಮಾಡ್ಕೊಂಡು ಬರಮ್ರಿ. ಫುಲ್ ರೆಡಿಯಾಗಿ ಬಂದೀವಿ. ಒಂದು ವಿಡಿಯೋ ಮಾಡಿ ಹಾಕಿನಿ, ಈಗ ಪೋಸ್ಟ್ ಮಾಡ್ಬೇಕು. ಜೈ ಶ್ರೀರಾಮ್. ನೋಡ್ರಿ, ಊಟ ಮಾಡಮ್ ಬರ್ರಿ. ಊಟ ಏನಪ್ಪಾ ಅಂತಂದ್ರೆ ಇದು ಏನಂದ್ರ ಅದು ಖಾಲಿ ಅದ್ರಿ, ಖಾಲಿ ತಿನ್ನಾಕತ್ತೀವಿ. ಊಟ ಮಾಡಿ ಜಲ್ದಿ ಹೋಗಿ ಮಕ್ಕೋಬೇಕ್ರಿ, ಸುಸ್ತಾಗಿದೆ ಚಂತನ್ ತಿರ್ಗಾಡಿ ತಿರ್ಗಾಡಿ. ಫುಲ್ ಕತ್ಲಾಗ್ಯದ್ರಿ. ಲೈಟ್ ಹಚ್ತೀನಿ ನಿಂದ್ರಿ. ಮಕ್ಕೊಂಡೇನ್ರಿ. ಜೈ ಶ್ರೀರಾಮ್. ಮಕ್ಕೋತೀನ್ರಿ, ನಿದ್ದೆ ಬರತ್ತ. 12 ಟೈಮ್. ಇನ್ನ ವಿಡಿಯೋ ಈಗ ಅಪ್ಲೋಡ್ ಮಾಡ್ಬೇಕ್ರಿ. ಹೊಸದಾಗಿ ನೋಡೋರು ಲೈಕ್ ಶೇರ್ ಅದು ಇದು ಮಾಡ್ತಿರಲ್ರಿ, ಅದು ಇದು ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ರಿ, ಯಾಕಂದ್ರೆ ಹೊಸ ವಿಡಿಯೋ ಬಿಟ್ಟಿನಂದ್ರ ಜಲ್ದಿ ಬರ್ತಾವೆ ನಿಂಬಲ್ಲಿ. ಜೈ ಶ್ರೀರಾಮ್.